ನಮಸ್ಕಾರ ಫ್ರೆಂಡ್ಸ್, ಈಗಾಗಲೇ ಭಾರತ ಸಂವಿಧಾನವನ್ನು ಶ್ರೀ SV Patil sir ಅವರು ನಿಮಗೆ ಡೇ 1 ಟಾಪಿಕ್ 1ದಿಂದ ಹೇಳ್ತಾ ಬಂದಿದ್ದಾರೆ. ಆದರೆ ಹಲವಾರು ವಿದ್ಯಾರ್ಥಿಗಳಿಗೆ ಒಂದು ಗೊಂದಲ, ನಮ್ಮ ಪ್ರಿಲಿಮಿನರಿ ಪರೀಕ್ಷೆ ಮುಗಿದ್ರೊಳಗಾಗಿ ನೀವು ಪಾಲಿಟಿಯನ್ನು ಮುಗಿಸ್ತೀರಾ ಅಂತೇಳಿ. ಅದಕ್ಕೆ ಅವರು ಟಾಪಿಕ್ 1ರಿಂದ ಬರ್ತಾ ಇದ್ದಾರೆ, ನಾನು ಟಾಪಿಕ್ ಲಾಸ್ಟಿಂದ ಹೋಗ್ತೀನಿ. ನನ್ನ ಕ್ಲಾಸ್ ಹೆಂಗಂದರೆ polity from last pages. Okay, ಅವರು ಪಾಲಿಟಿ ಫ್ರಮ್ ಫಸ್ಟ್ ಪೇಜಸ್ ಬರ್ತಾರೆ, ನಾವು ಎಲ್ಲಿ ಹೋಗಿ ಸೇರ್ತೀವಿ ನೋಡೋಣ. ಒಟ್ಟಾರೆ ನಿಮಗೆ ನಾನು ಇಲ್ಲಿ ಭಾಷ್ಯ ಕೊಡ್ತೀನಿ. ನಿಮ್ಮ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಮುಗಿದ್ರೊಳಗಾಗಿ ಡಿಟೇಲ್ಡ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕ್ಲಾಸನ್ನು ಮುಗಿಸ್ಕೊಡ್ತೀವಿ. 15 ಪ್ರಶ್ನೆಗೆ 15 ಪ್ರಶ್ನೆಗೂ ಕೂಡ ತಾವು ಉತ್ತರಿಸೋದಕ್ಕೆ ಅರ್ಹತೆ ಪಡೆಯುವ ಹಾಗೆ ನಾವು ಕ್ಲಾಸ್ಗಳನ್ನ ಮಾಡ್ತೀವಿ. ಜಾಸ್ತಿ ಕ್ಲಾಸನ್ನು ಮಾಡಲ್ಲ, ಜಾಸ್ತಿ ವಿಷಯಗಳನ್ನ ಮಾಡಲ್ಲ. ಮಾಡಿರ್ತಕ್ಕಂಥ ವಿಷಯದಲ್ಲಿ ಪೂರ್ಣ ಅಂಕಗಳು ನಿಮಗೆ ಬರಬೇಕು. ಪೂರ್ಣ ಅಂಕಗಳು ಕವರ್ ಆಗತ್ತೆ ಅಂತಲ್ಲ, ಪೂರ್ಣ ಅಂಕಗಳನ್ನು ನೀನು ಟಿಕ್ ಮಾಡುವಷ್ಟು ಎಬಿಲಿಟಿ ಬರಬೇಕು. ಆ ಕ್ಲಾರಿಟಿಯಲ್ಲಿ ನಿಮಗೆ ಪಾಠವನ್ನು ನಾವು ಹೇಳ್ತಾ ಹೋಗ್ತೀವಿ. ಇವತ್ತು ಪಾಲಿಟಿ ಫ್ರಮ್ ಲಾಸ್ಟ್ ಪೇಜ್ ಬರೋಣ. ಭಾರತ ಸಂವಿಧಾನದಲ್ಲಿ ಒಟ್ಟಾರೆ ಪ್ರಸ್ತುತ 25 ಭಾಗಗಳಿದೆ. ಆದರೆ 23, 24, 25 ಅಂಥೇಳಿ ಸಂಖ್ಯೆ ಇಲ್ಲ. ಮುಗಿಯೋದು 22 ಭಾಗಕ್ಕೇನೆ. ಯಾಕೆ ಆ ಥರ ಆಗಿದೆ ಅಂದರೆ, ಸಂವಿಧಾನ ಜಾರಿಗೆ ಬಂದ ನಂತರ ಸಂವಿಧಾನಾತ್ಮಕ ತಿದ್ದುಪಡಿಗಳು ಆಗಿ ಏನು ಆ್ಯಡ್ ಆಗಿದೆಯೋ ಭಾಗಗಳನ್ನು ನಾವುಗಳನ್ನು ಎ ಅಂಥೇಳಿ ಮಾರ್ಕ್ ಮಾಡ್ತೀವಿ. ಈಗ ಉದಾಹರಣೆಗೆ 4ನೆಯ ಭಾಗ ಇತ್ತು, ಅದಕ್ಕೆ 4A ಸೇರ್ಪಡೆ ಮಾಡಿದರು. ಹೀಗೆ ಟೋಟಲ್ ಮೂಲ ಸಂವಿಧಾನದಲ್ಲಿ 22 ಭಾಗಗಳಿತ್ತು. ಸಂವಿಧಾನ ಜಾರಿಗೆ ಬಂದು ಇಲ್ಲಿಯವರೆಗೆ 4 ಭಾಗಗಳನ್ನು ಸೇರಿಸಲಾಗಿದೆ. ಅಂದರೆ 25 + 4 ಅಂದರೆ 26 ಭಾಗಗಳು. ಒಂದು ಭಾಗವನ್ನು ಡಿಲೀಟ್ ಮಾಡಲಾಗಿದೆ. ಹಾಗಾದರೆ 25 - 1 is equal to, sorry, 26 - 1 is equal to 25 ಭಾಗಗಳು. ಪ್ರಸ್ತುತ ಭಾರತ ಸಂವಿಧಾನದಲ್ಲಿ ಇರತಕ್ಕಂಥ ಭಾಗಗಳ ಸಂಖ್ಯೆ 25. ನೆನಪಿಟ್ಟುಕೊಳ್ಳಿ, 22 + 4 - 1 is equal to 25 ಭಾಗಗಳು. ಈ ಭಾಗವನ್ನು ಭಾಳ ಇಂಟ್ರೆಸ್ಟಿಂಗ್ ಭಾಗ ಇದು. ನಿಮಗೆ ಎಲ್ಲೂ ಕೂಡ ಈ ಭಾಗದ ಬಗ್ಗೆ ನೀವು ಕಲ್ತಿಲ್ಲ. ಈಗ ನಾವು ಭಾರತ ಸಂವಿಧಾನ, ಭಾರತ ಸಂವಿಧಾನ ಬುಕ್ಕದ ಮೇಲೆ ಹೆಡ್ಡಿಂಗ್ ನೋಡ್ತೀವಿ. ಸಾಕಷ್ಟು ಜನರ ಪಾಠವನ್ನು ಭಾರತ ಸಂವಿಧಾನ ಅಂತ ಹೇಳಿ ಏನು ಮಾಡ್ತಾರೆ, ಪಾಠ ಮಾಡ್ತಾರೆ. ಹಾಗಾದರೆ ಇದಕ್ಕೆ ಭಾರತ ಸಂವಿಧಾನ ಅಂತ ಕರಿಬೇಕು ಅಂತಕ್ಕಂತಹ ಆರ್ಟಿಕಲ್ ಯಾವುದು ಗೊತ್ತಿದೆಯಾ?
ಈಗೇನು ನಾವು ಕಲಿತಾ ಇದೀವಲ್ಲ ಭಾರತ ಸಂವಿಧಾನ, ಇದಕ್ಕೆ ಭಾರತ ಸಂವಿಧಾನನ ಅಂಥೇಳಿ ಕರಿಬೇಕು ಅಂತ ಹೇಳ್ತಕ್ಕಂಥ ಆರ್ಟಿಕಲ್ ಯಾವುದು ನೋಡಿ. ಇಷ್ಟು ವಿಷಯಗಳು ನಿಮಗೆ ತಿಳಿಬೇಕಾದ್ರೆ ನೀವು ಪ್ರತಿಯೊಂದು ಆರ್ಟಿಕಲನ್ನು ಸ್ಟಡಿ ಮಾಡಬೇಕು. ನೀವು ಇಲ್ಲಿಯವರೆಗೆ ಇದನ್ನು ಕೇಳಿಲ್ಲ ಅಂದರೆ ಇದು ನಿಮ್ಗೆ ಹೊಸದಾಗತ್ತೆ. ನಿಜವಾಗ್ಲೂ ಕೂಡ ಇದು ನಿಮಗೆ ಒಂದು ಹೊಸ ಕಣ್ಣು ತೆರೆಸ್ತಕ್ಕಂಥ ಅಧ್ಯಾಯ ಆಗತ್ತೆ. ಅದೇ ರೀತಿಯಾಗಿ ಭಾರತ ಸಂವಿಧಾನ ಜಾರಿಗೆ ಬಂದದ್ದು ಜನವರಿ 26 1950ಕ್ಕೆ. ಓಕೆ, ಆದರೆ ಸಂವಿಧಾನ ಜಾರಿಗೆ ಬರೋಕ್ಕಿಂತ ಮುಂಚೆನೇ ಚುನಾವಣಾ ಆಯೋಗ ಜಾರಿಗೆ ಬಂತಲ್ಲ, ಜನವರಿ 25 1950ಕ್ಕೆ ಜಾರಿಗೆ ಬಂತು. ಅದಂಗೆ ಸಾಧ್ಯ? ಅಷ್ಟೇ ಅಲ್ಲದೆ ಭಾರತ ಸಂವಿಧಾನದಲ್ಲಿರ್ತಕ್ಕಂಥ ಕೆಲವೊಂದು ಆರ್ಟಿಕಲ್ಗಳು 5, 6, 7, 8 ಈ ಆರ್ಟಿಕಲ್ಸ್ ಎಲ್ಲ ಭಾರತ ಸಂವಿಧಾನ ಜಾರಿಗೆ ಬರುವ ಮುಂಚೆಯೇ ಜಾರಿಗೆ ಬಂದಿತ್ತು. ಹಾಗೆ ಜಾರಿಗೆ ಬರೋದಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ಆರ್ಟಿಕಲ್ ಯಾವುದು, ಎಲ್ಲಿದೆ, ಯಾವ ಭಾಗದಲ್ಲಿದೆ? 22ನೇ ಭಾಗದಲ್ಲಿದೆ. ಅಷ್ಟೇ ಅಲ್ಲದೆ ಭಾರತ ಸಂವಿಧಾನ ಜಾರಿಗೆ ಬಂದದ್ದು ಜನವರಿ 26 1950. ಆ ಸಂವಿಧಾನದಲ್ಲಿ ನಮ್ಮ ದೇಶಕ್ಕೊಬ್ಬರು ರಾಷ್ಟ್ರಪತಿ ಇರಬೇಕು, ನಮ್ಮ ದೇಶಕ್ಕೊಬ್ಬರು ಪ್ರಧಾನಮಂತ್ರಿ ಇರಬೇಕು, ಮಂತ್ರಿಮಂಡಲ ಇರಬೇಕು, ಚುನಾವಣೆ ನಡೀಬೇಕು ಅಂತ ಹೇಳಿದರು. ಆದರೆ ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದದ್ದು 1947 ಆಗಸ್ಟ್ 15. ತದನಂತರ ಈ ದೇಶದಲ್ಲಿ ರಾಷ್ಟ್ರಪತಿ ಇದ್ದರು, ಪ್ರಧಾನಮಂತ್ರಿ ಇದ್ದರು, ಮಂತ್ರಿಮಂಡಲ ಇದ್ದರು. ಅವರೆಲ್ಲ ಯಾವ ಕಾಯ್ದೆಯ ಪ್ರಕಾರ ಕೆಲಸ ಮಾಡಿದರು ಅದನ್ನು ತಿಳಿಬೇಕಾದ್ರೂ ಕೂಡ ಭಾಗ 22ನ್ನು ಓದಬೇಕು. ಜೊತೆಗೆ ಭಾರತ ಸಂವಿಧಾನದಲ್ಲಿ ಬಳಸಿರ್ತಕ್ಕಂತಹ ಭಾಷೆ ಯಾವುದು, ಮತ್ಯಾವ ಭಾಷೆಗೆ ಅದನ್ನು ಭಾಷಾಂತರಿಸಬೇಕು, ಅದನ್ನು ಹೇಳಿರ್ತಕ್ಕಂತಹ ಆರ್ಟಿಕಲ್ ಯಾವುದು, ಅದು ಕೂಡ ಆರ್ಟಿಕಲ್, ಅದನ್ನು ಹೇಳಿರ್ತಕ್ಕಂತಹ ಆರ್ಟಿಕಲ್ ಯಾವುದು ಮತ್ತು ಆ ಆರ್ಟಿಕಲ್ ಯಾವ ಭಾಗದಲ್ಲಿದೆ, ಇವುಗಳನ್ನೆಲ್ಲ ಸಂಪೂರ್ಣವಾಗಿ ಕೇವಲ 5 ನಿಮಿಷದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಒನ್, ಸಂವಿಧಾನದ ಭಾಗ 22, 393 ಆರ್ಟಿಕಲ್. ಆರ್ಟಿಕಲ್ 393 ಏನು ಹೇಳುತ್ತೆ ಅಂದರೆ, ಈ ಒಂದು ಭಾಗದಲ್ಲಿ 393ದಿಂದ 395ವರೆಗೆ ನಾವು ಆರ್ಟಿಕಲ್ಸ್ಗಳನ್ನು ಕಲಿತೀವಿ. 393 ಏನು ಹೇಳುತ್ತೆ ಗೊತ್ತಾ? ಈ ಸಂವಿಧಾನವನ್ನ ಭಾರತದ ಸಂವಿಧಾನ ಎಂದು ಕರೆಯತಕ್ಕದ್ದು. ಇಲ್ಲಿ ತನಕ ಓದಿದ್ವಿ ನಾವು ಭಾರತದ ಸಂವಿಧಾನ, ಭಾರತದ ಸಂವಿಧಾನ ಅಂತೇಳಿ. ಯಾವ ಆರ್ಟಿಕಲ್ ಹಂಗೆ ಹೇಳ್ತದೆ? ಅದಕ್ಕೂ ಕೂಡ ಡೆಫಿನೇಷನ್ ಕೊಟ್ಟಿದ್ದಾರೆ. ಆರ್ಟಿಕಲ್ 393 ಏನು ಹೇಳುತ್ತೆ ಅಂದರೆ, ನಮ್ಮ ಸಂವಿಧಾನವನ್ನು ನಾವು ಭಾರತದ ಸಂವಿಧಾನ ಅಂತೇಳಿ ಕರಿತೀವಿ. ಅದೇ ರೀತಿ ಆರ್ಟಿಕಲ್ 394 ಭಾಳ ಇಂಪಾರ್ಟೆಂಟ್. ಭಾರತ ಸಂವಿಧಾನ ಅಂಗೀಕಾರವಾದದ್ದು 26 ನವೆಂಬರ್ 1949ಕ್ಕೆ.
ಅಂದರಿಂದಲೇ ಜಾರಿಗೆ ಬಂದಿರತಕ್ಕಂತಹ ಅನುಚ್ಛೇದಗಳು ಯಾವುದು ಅಂತೇಳಿ ನೋಡಿ. 26/1/1950ಕ್ಕೆ ಜಾರಿಗೆ ಬಂತು. ಆದರೆ ಅದು ಅಂಗೀಕಾರವಾದ ದಿನದಿಂದ ಕೆಲವೊಂದು ಆರ್ಟಿಕಲ್ಗಳು ಜಾರಿಗೆ ಬರ್ತವೆ. ಆ ಆರ್ಟಿಕಲ್ಗಳು ಯಾವುದು? ಆರ್ಟಿಕಲ್ 5 ಏನು ಹೇಳುತ್ತೆ? ಸಂವಿಧಾನದ ಪ್ರಾರಂಭದಲ್ಲಿ ನಾಗರಿಕತ್ವ. 5 ಈಗಾಗಲೇ ಶ್ರೀ SV Patil sir ಅವರು ಸಿಟಿಸನ್ಶಿಪ್ ಅಂತಕ್ಕಂತಹ ಪಾಠವನ್ನು ಮಾಡಿದ್ದಾರೆ. ಅದರಲ್ಲಿ ಈ ಎಲ್ಲ ಆರ್ಟಿಕಲ್ಸ್ಗಳನ್ನ ಅವರು ವಿವರಿಸಿದ್ದಾರೆ. ತೆಗೆದು ನೋಡಿ, ರಿವಿಷನ್ ಆಗತ್ತೆ. ಆರ್ಟಿಕಲ್ 6 ಏನು ಹೇಳುತ್ತೆ? ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದವರಿಗೆ ಕೆಲವು ವ್ಯಕ್ತಿಗಳ ನಾಗರಿಕತ್ವ ಹಕ್ಕುಗಳು. ಆ ಸಂದರ್ಭದಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದಾಗ ಪಾಕಿಸ್ತಾನದಿಂದ ಭಾರತಕ್ಕೆ ಕೆಲವೊಬ್ಬರು ವಲಸೆ ಬಂದರು. ಅವರ ನಾಗರಿಕತ್ವ ಹಕ್ಕುಗಳ ಬಗ್ಗೆ 6 ಹೇಳುತ್ತೆ. ಇದು ಕೂಡ ಯಾವಾಗ ಜಾರಿಗೆ ಬಂತು? 6 26 ನವೆಂಬರ್ದಿಂದ ಜಾರಿಗೆ ಬಂತು. 5 ಯಾವಾಗಿಂದ ಜಾರಿಗೆ ಬಂತು? 26 ನವೆಂಬರ್ದಿಂದ ಜಾರಿಗೆ ಬಂತು. 7 ಆರ್ಟಿಕಲ್, ಪಾಕಿಸ್ತಾನಕ್ಕೆ ವಲಸೆ ಹೋದ ಕೆಲವು ವ್ಯಕ್ತಿಗಳ ನಾಗರಿಕತ್ವ. ಪಾಕಿಸ್ತಾನದಿಂದ ಇಲ್ಲಿ ಬಂದವರು, ಇಲ್ಲಿಂದ ಪಾಕಿಸ್ತಾನಕ್ಕೆ ಹೋದವರು. ಆರ್ಟಿಕಲ್ 6 ಮತ್ತು 7 ಆರ್ಟಿಕಲ್ಸ್ಗಳನ್ನ ನೆನಪಿಟ್ಕೊಳ್ಳೋಕೆ ಈಸಿ ಆಯಿತು, ರಿವಿಷನ್ ಆಯ್ತು ನೋಡು. 5 ಏನು ಹೇಳುತ್ತೆ? ಪ್ರಾರಂಭದಲ್ಲಿ ಬಂದಿರತಕ್ಕಂಥವರು, ಪ್ರಾರಂಭದಲ್ಲಿ ನಾಗರಿಕತ್ವ, ಪಾಕಿಸ್ತಾನದಿಂದ ಭಾರತಕ್ಕೆ ಬಂದವರು, ಭಾರತದಿಂದ ಪಾಕಿಸ್ತಾನಕ್ಕೆ ಹೋದವರು. 8ನೇದು ಏನು ಹೇಳುತ್ತೆ ಅಂದ್ರೆ, ಭಾರತದ ಹೊರಗೆ ವಾಸಿಸುತ್ತಿರುವ, ಭಾರತದಾಗಿಲ್ಲವರು, ಭಾರತದ ಹೊರಗೆ ವಾಸಿಸುತ್ತಿರುವ ಭಾರತೀಯ ಮೂಲದ ಕೆಲವು ವ್ಯಕ್ತಿಗಳ ನಾಗರಿಕತ್ವದ ಹಕ್ಕುಗಳು ಯಾವ ಥರ ಇದೆ ಅಂತೇಳಿ 8 ಹೇಳುತ್ತೆ. ಇದು ಕೂಡ ನವೆಂಬರ್ 26, 1949ಕ್ಕೆ ಜಾರಿ ಬರುತ್ತೆ. 9 ಏನು ಹೇಳುತ್ತೆ? ಸ್ವ ಇಚ್ಛೆಯಿಂದ ವಿದೇಶಿ ರಾಜ್ಯದ ನಾಗರಿಕತ್ವ ಪಡೆದವರು ಭಾರತದ ನಾಗರಿಕರಲ್ಲ. ಇಲ್ಲಿ ನಿಮ್ಗೆ ಗೊತ್ತಿದೆ, ಸಲ್ಮಾನ್ ರಸ್ದಿ ಅಂತ ಕೇಳಿರ್ಬೋದು ನೀವು. ಸಲ್ಮಾನ್ ರಸ್ದಿ ಅವರು ಬೂಕರ್ ಪ್ರಶಸ್ತಿ ವಿಜೇತರು. ಇವರು ಭಾರತದ ನಾಗರಿಕರಿದ್ರು. ಇವರು ಒಂದ್ ದಿವಸ ಹೋಗಿ ಮತ್ತೊಂದು ದೇಶದ ನಾಗರಿಕತ್ವವನ್ನು ಪಡ್ಕೊಂಡ್ಬಿಡ್ತಾರೆ. ಆ ನಾಗರಿಕತ್ವವನ್ನು ಪಡ್ಕೊಂಡ ತಕ್ಷಣನೇ ಅವರು ಭಾರತದ ನಾಗರಿಕರಲ್ಲ, ಕಳ್ಕೊಂಡ್ಬಿಡ್ತಾರೆ. ಸ್ವ ಇಚ್ಛೆಯಿಂದ ವಿದೇಶಿ ರಾಜ್ಯದ ನಾಗರಿಕತ್ವ ಪಡೆದವರು ಭಾರತದ ನಾಗರಿಕರಲ್ಲ ಅಂತ ಹೇಳ್ತಕ್ಕಂಥ ಆರ್ಟಿಕಲ್ 9, ಇದು ಕೂಡ 26/11ರಿಂದ ಜಾರಿಗೆ ಬಂದಿದೆ. ಅದೇ ರೀತಿ ಇನ್ನೂ ಯಾವ್ಯಾವ ಆರ್ಟಿಕಲ್ಸ್ಗಳು ನಮಗೆ 26 ನವೆಂಬರ್ನಿಂದ ಜಾರಿಗೆ ಬಂದಿದೆ ಗೊತ್ತಾ? ರಾಷ್ಟ್ರಪತಿಯಿಂದ ಪ್ರಮಾಣ ವಚನ ಮತ್ತು ಪ್ರತಿಜ್ಞಾವಿಧಿ ಆರ್ಟಿಕಲ್ 60 ಹೇಳುತ್ತೆ. ಭಾಗ 5ರಲ್ಲಿ ಬರುತ್ತೆ ಇದು. ಇದು ಕೂಡ ಯಾವಾಗಿಂದ ಜಾರಿಗೆ ಬಂತು? 26 ನವೆಂಬರ್ 1949ರಿಂದ ಜಾರಿಗೆ ಬಂತು. ಭಾಗ 15ರಲ್ಲಿ 324 ಚುನಾವಣಾ ಆಯೋಗ. ನೋಡಿ, ಇದಕ್ಕೆ ಅವಕಾಶ ಸಿಕ್ತು ಯಾವಾಗಿಂದ ಜಾರಿಗೆ ಬರೋದಕ್ಕೆ? 26/11/1949ಕ್ಕೆ ಜಾರಿಗೆ ಬರೋದಕ್ಕೆ ಅವಕಾಶ ಸಿಕ್ಕಿತ್ತು. ಆದರೆ ನಿಜವಾಗ್ಲೂ ಇದು ಜಾರಿಗೆ ಬಂದದ್ದು ಯಾವಾಗ? 25 ಜನವರಿ 1950ಕ್ಕೆ ಇದು ಜಾರಿಗೆ ಬಂತು. ಇದಾದ ನಂತರ ಭಾಗ 19ರಲ್ಲಿ ಎರಡು ಆರ್ಟಿಕಲ್ ಬರ್ತವೆ, 366 ಮತ್ತು 367.
19ರ ಪರಿಭಾಷೆಗಳು ಯಾವ್ದ, ಭಾಗ 19ರ ಅರ್ಥ ವಿವರಣೆ, ಇವು ಕೂಡ 1949 ನವೆಂಬರ್ 26ಕ್ಕೆ ಜಾರಿಗೆ ಬರ್ತವೆ. ಇದಾದ ನಂತರ ಭಾರತ ಸಂವಿಧಾನದ ಭಾಗ 21ರಲ್ಲಿರ್ತಕ್ಕಂತಹ 379, 380, 388, 391 ಈ ನಾಲ್ಕು ಆರ್ಟಿಕಲ್ಸ್ಗಳು ಜೊತೆಗೆ 392 ಈ ಆರ್ಟಿಕಲ್ಸ್ಗಳನ್ನು ಕೂಡ 26/11/1949ಕ್ಕೆ ಜಾರಿಗೆ ಬರ್ತವೆ. ಪ್ರಸ್ತುತ ಈ ನಾಲ್ಕು ಆರ್ಟಿಕಲ್ಸ್ಗಳು ಭಾರತ ಸಂವಿಧಾನದಲ್ಲಿ ಅಸ್ತಿತ್ವದಲ್ಲಿಲ್ಲ, ಅವುಗಳನ್ನು ತೆಗೆದು ಹಾಕಲಾಗಿದೆ, ಡಿಲೀಟ್ ಮಾಡಲಾಗಿದೆ. ತೆಗೆದು ಹಾಕಲಿರ್ತಕ್ಕಂತಹ ತಿದ್ದುಪಡಿ ಸಂಖ್ಯೆ 7 1956ನೇ ಇಸ್ವಿಯಲ್ಲಿ 7ನೇ ತಿದ್ದುಪಡಿ ಮೂಲಕ ಇವುಗಳನ್ನ ತೆಗೆದುಹಾಕಲಾಗಿದೆ. 392 ಈಗಲೂ ಕೂಡ ಇದೆ, ತೊಂದರೆ ನಿವಾರಿಸಲು ರಾಷ್ಟ್ರಪತಿಯ ಅಧಿಕಾರ. ಈಗ ನಾವು ಇದನ್ನ ತೊಂದರೆ ನಿವಾರಿಸಲು ರಾಷ್ಟ್ರಪತಿಯ ಅಧಿಕಾರ. ಏನ್ ತೊಂದರೆ? 1935ನೇ ಇಸ್ವಿಯಲ್ಲಿ ಇರ್ತಕ್ಕಂತಹ ಭಾರತ ಸರ್ಕಾರ ಕಾಯ್ದೆಯ ಏನೋ ಕೆಲವೊಂದು ಅಂಶಗಳು, ಅದೇ ರೀತಿ 1950ರಲ್ಲಿ ಜಾರಿಗೆ ಬಂದಿರತಕ್ಕಂತಹ ಸಂವಿಧಾನದ ಅಂಶಗಳು, ಇದರ ನಡುವೆ ಏನಾದರೂ ವ್ಯತಿರಿಕ್ತ ಆಗಿತ್ತಂದ್ರೆ, ತಿಕ್ಕಾಟ ಆಗಿತ್ತಂದ್ರೆ ಈ ತೊಂದರೆಯನ್ನು ನಿವಾರಿಸ್ತಕ್ಕಂಥ ಅಧಿಕಾರವನ್ನ ಆರ್ಟಿಕಲ್ 392 ಪ್ರಕಾರ ಭಾರತದ ರಾಷ್ಟ್ರಪತಿಗೆ ನೀಡಿದ್ರು. ಇದು ಕೂಡ ಜಾರಿಗೆ ಬಂದದ್ದು ಯಾವಾಗ? 26/11/1949ಕ್ಕೆ ಜಾರಿಗೆ ಬಂತು. ಭಾಗ 22ರಲ್ಲಿರ್ತಕ್ಕಂತಹ 393 ಚಿಕ್ಕ ಹೆಸರು ಮತ್ತು ಭಾರತದ ಸಂವಿಧಾನ, ಇದನ್ನು ನಾವು ಭಾರತದ ಸಂವಿಧಾನ ಅಂತ ಕರಿತೀವಲ್ಲ, ಈ ಆರ್ಟಿಕಲ್ ಕೂಡ ಜಾರಿಗೆ ಬಂದದ್ದು ಯಾವಾಗ? ನವೆಂಬರ್ 26, 1949ಕ್ಕೆ ಜಾರಿಗೆ ಬಂತು. ಓಕೆ, ಇದಾದ ನಂತರ ಆರ್ಟಿಕಲ್ 394A ತಿಳ್ಕೊಳ್ಳೋಣ ನಾವು. ಈಗ ನಾವು 393 ತಿಳ್ಕೊಂಡಿವಿ, 394 ತಿಳ್ಕೊಂಡಿವಿ, 394A ತಿಳ್ಕೊಳ್ಳೋಣ. ಏನು ಹೇಳುತ್ತೆ ಅಂದರೆ ಇದು 58 ಮೊದಲು ಭಾರತದ ಸಂವಿಧಾನವನ್ನು ಯಾವ ಭಾಷೆಯಲ್ಲಿ ಬರೆದರು? ಓಕೆ, ತಮಗೆಲ್ಲ ಗೊತ್ತಿದೆ, ಸಂವಿಧಾನ ಸಭೆ ಭಾರತದ ಸಂವಿಧಾನವನ್ನ ಇಂಗ್ಲಿಷ್ ಭಾಷೆಯಲ್ಲಿ ಬರೀತು, ತಿಳಿತಾ? ಬರೆದು ಅದನ್ನು ಭಾಷಾಂತರ ಮಾಡಿದರು. ಯಾವ ಭಾಷೆಗೆ? ಹಿಂದಿ ಭಾಷೆಗೆ ಭಾಷಾಂತರ ಮಾಡಿದರು. ಈ ಭಾಷಾಂತರ ಮಾಡಿರ್ತಕ್ಕಂಥ ಕಾಪಿಗೆ ಮತ್ತು ಇಂಗ್ಲಿಷ್ ಕಾಪಿಗೆ ಸಂವಿಧಾನ ಸಭೆಯ ಸದಸ್ಯರು, ನಿಮಗೆಲ್ಲ ಸಂವಿಧಾನ ಸಭೆಯ ಸದಸ್ಯರು ಇದ್ರ ಬಗ್ಗೆ ತಿಳ್ಕೊಬೇಕಾಗಿತ್ತಂದ್ರೆ ಪಾಟೀಲ್ ಸರ್ ಹಿಂದಿನ ವಿಡಿಯೋಸ್ಗಳನ್ನ ನೋಡಿ ಮೈನ್ಯೂಟ್ ಮೈನ್ಯೂಟ್ ಡೀಟೇಲ್ ಆಗಿ ಹೇಳಿದ್ದಾರೆ. ಇವರೆಲ್ಲರೂ ಕೂಡ ಸಿಗ್ನೇಚರ್ ಹಾಕ್ತಾರೆ. ಯಾವುದಕ್ಕೆ? ಈ ಥರ ನನ್ನ ಸಿಗ್ನೇಚರ್ ಇದೆಲ್ಲ ಹಂಗೆ ಎಲ್ಲರೂ ಒಂದೊಂದು ಸಿಗ್ನೇಚರ್ ಹಾಕ್ತಾರೆ. ಯಾವುದಕ್ಕೆ? ಭಾರತದ ಸಂವಿಧಾನದ ಈ ಒಂದು ಪಠ್ಯಕ್ಕೆ ಹಿಂದಿಯಲ್ಲಿರ್ತಕ್ಕಂಥ ಟ್ರಾನ್ಸ್ಲೇಷನ್ಗೆ ಎಲ್ಲ ಸದಸ್ಯರು ಕೂಡ ಸಹಿ ಹಾಕ್ತಾರೆ. ಆದರೆ 1987ನೇ ಇಸ್ವಿವರೆಗೆ ಈ ಭಾರತ ಸಂವಿಧಾನದಲ್ಲಿ 1950ರಿಂದ 1987ರವರೆಗೆ ಏನು ತಿದ್ದುಪಡಿ ಆಗ್ತಾವಲ್ಲ, ಅವು ಇಂಗ್ಲೀಷ್ನಾಗ ಮಾತ್ರ ತಿದ್ದುಪಡಿ ಆಗತ್ತಿದ್ದು. ಆವಾಗ 1987ರಲ್ಲಿ ಒಂದು ತಿದ್ದುಪಡಿ ಮಾಡಿದರು. 58ನೇ ಸಂವಿಧಾನದ ತಿದ್ದುಪಡಿ ಮಾಡಿ ಇನ್ನು ಮುಂದೆ ಏನೇ ಭಾರತ ಸಂವಿಧಾನ ತಿದ್ದುಪಡಿ ಆದರೂ ಕೂಡ ಅವುಗಳದ್ದು ಹಿಂದಿಯಲ್ಲಿಯೂ ಕೂಡ ಏನಾಗಬೇಕು, ಅವು ಟ್ರಾನ್ಸ್ಲೇಷನ್ ಆಗಬೇಕು, ಹಿಂದಿ ಭಾಷೆಯಲ್ಲಿ ಅಧಿಕೃತ ಪಾಠ ಆಗಬೇಕು ಅಂಥೇಳಿ ತಿದ್ದುಪಡಿ ಆಗ್ತೈತಿ. ಹಾಗಾದರೆ ಸಂವಿಧಾನದಲ್ಲಿ ಬಳಸಿರ್ತಕ್ಕಂತಹ ಅಧಿಕೃತವಾಗಿರ್ತಕ್ಕಂಥ ಭಾಷೆ ಯಾವುದಾಗ್ತದ? ಹಿಂದಿ. ಇಂಗ್ಲೀಷ್ನಲ್ಲಿ ಬರೆದ್ರೂ ಕೂಡ ಹಿಂದಿಯನ್ನು ಕೂಡ ನಾವು ಅಧಿಕೃತವಾಗಿ ಬಳಸಬೇಕು ಅಂತಕ್ಕಂಥದ್ದು 394A. ಇದು ಆ್ಯಡ್ ಆಗಿರ್ತಕ್ಕಂಥ ಆರ್ಟಿಕಲ್ ಇದು. ನೋಡಿ, ಈ ಥರ ಎ ಬಿ ಸಿ ಬಂದು ಅಂದರೆ ಇವು ಮೂಲ ಸಂವಿಧಾನದಲ್ಲಿ ಇರೋದಿಲ್ಲ, ಇವು ಆ್ಯಡ್ ಆಗಿರ್ತವೆ ಅಂತ ತಿಳ್ಕೊಬೇಕು, ಇವು ಸೇರ್ಪಡೆ ಆಗಿರ್ತವೆ ಅಂತ ತಿಳ್ಕೊಬೇಕು. ಅಮೆಂಡ್ಮೆಂಟ್ ಅಂದ್ರೆ ಏನಪ್ಪ? ಈ ಅಮೆಂಡ್ಮೆಂಟ್ ಅಂತಕ್ಕಂಥದಕ್ಕೆ ಮೂರು ಶಬ್ದ ತಿಳ್ಕೊಂಬಿಡಿ ನೀವು, ಕೆಲವೊಬ್ಬರಿಗೆ ಭಾಳ ಕನ್ಫ್ಯೂಷನ್. ಅಮೆಂಡ್ಮೆಂಟ್ ಅಂದ್ರೆ ಒಂದು ಡಿಲೀಟ್, ಈಗಾಗಲೇ ಇರ್ತಕ್ಕಂಥದ್ದನ್ನ ಡಿಲೀಟ್ ಮಾಡಿರ್ತಾರೆ ಅಥವಾ ಅದು ಎಡಿಟ್ ಮಾಡಿರ್ತಾರೆ. ತಿದ್ದುಪಡಿ ಮಾಡಿದ್ರೆ ಅದಕ್ಕೆ ಎಡಿಟ್ ಮಾಡಿರ್ತಾರೆ, ಇಲ್ಲಾಂದ್ರೆ ಆ್ಯಡ್ ಮಾಡಿರ್ತಾರೆ. ಈ ಮೂರು ವಿಷಯ ಆಗಿರ್ತದ ಅಮೆಂಡ್ಮೆಂಟ್ ಅಂದ್ರೆ. ಓಕೆ, ಇಲ್ಲಿ ಏನಾಯ್ತು ನೋಡ್ರಿ, ಇಲ್ಲಿ ಆ್ಯಡ್ ಆಯ್ತು, ಇಲ್ಲಿ ಎ ಅಂತಕ್ಕಂಥದ್ದು ಆ್ಯಡ್ ಆಯ್ತು. ಇಂಗ್ಲಿಷ್ ಭಾಷೆಯಲ್ಲಿ ಸಂವಿಧಾನದಲ್ಲಿ ಮಾಡಲಾಗಿರುವ ಪ್ರತಿಯೊಂದು ತಿದ್ದುಪಡಿಯ ಹಿಂದಿ ಭಾಷಾಂತರ ಪ್ರಕಟಿಸುವಂತೆ ಮಾಡುವ ಅಧಿಕಾರ ರಾಷ್ಟ್ರಪತಿಯವರಿಗೆ ಇದೆ. ಈ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ ಯಾವುದು? 394A. ಯಾವಾಗ ಜಾರಿಗೆ ಬಂತು? 1987. ಎಷ್ಟನೇ ತಿದ್ದುಪಡಿ? 58ನೇ ತಿದ್ದುಪಡಿ. ಅದಾದ ನಂತರ last article of Indian Constitution 395. 395 ಇದೇನು ಹೇಳುತ್ತಂದ್ರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ತಕ್ಷಣ ಭಾರತ ದೇಶದಲ್ಲಿ ರಾಷ್ಟ್ರಪತಿ ಇದ್ರು, ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಇದ್ರು. ಇವ್ರು ಯಾವ ಕಾಯ್ದೆ ಪ್ರಕಾರ ಇದ್ರು ಅಂದ್ರೆ 1935ರ ಭಾರತ ಸರ್ಕಾರ ಕಾಯ್ದೆ ಪ್ರಕಾರ ಇದ್ರು. ಭಾರತಕ್ಕೆ ಸ್ವತಂತ್ರ ಬಂತು 1947ರಲ್ಲಿ, ಸಂವಿಧಾನ 1950ಕ್ಕೆ ಜಾರಿಗೆ ಬಂತು. ಈ ಅವಧಿಯಲ್ಲಿ ಭಾರತ ಸರ್ಕಾರ ಕಾಯ್ದೆನೇ ಭಾರತದಲ್ಲಿ ರೂಲ್ ಮಾಡ್ತಾ ಇತ್ತು. ಯಾವಾಗ 1950 ಜನವರಿ 26ಕ್ಕೆ ನಮ್ಮ ಸಂವಿಧಾನ ಜಾರಿಗೆ ಬಂತು, ಆ ದಿನದಂದು ಈ 1935ರ ಬ್ರಿಟಿಷರು ಮಾಡಿರ್ತಕ್ಕಂಥ ಭಾರತದ ಕಾಯ್ದೆ ಏನಾಯಿತು, ರದ್ದಾಗ್ತದ ಅಂತೇಳಿ ಆರ್ಟಿಕಲ್ 395 ಹೇಳ್ತದೆ. ಇಲ್ಲಿಗೆ ಭಾರತ ಸಂವಿಧಾನದ ಎಲ್ಲ ಆರ್ಟಿಕಲ್ಗಳು ಮುಗಿದು ಹೋಗ್ತಾವೆ. ಕೆಲವೊಬ್ರಿಗೆ ಏನಪ್ಪಾ ಅಂದ್ರೆ, ಸರ್ ಭಾರತ ಸಂವಿಧಾನದಲ್ಲಿ 470 ಆರ್ಟಿಕಲ್ ಅದಾವಲ್ರಿ, ಹಾಗಾದ್ರೆ 396ನೇ ಆರ್ಟಿಕಲ್ ಯಾವುದು, 397ನೇ ಆರ್ಟಿಕಲ್ ಯಾವುದು, 398ನೇ ಆರ್ಟಿಕಲ್ ಯಾವುದು, 400ನೇ ಯಾವುದು ಕೇಳ್ತಿರ್ತಾರೆ ಕೆಲವೊಬ್ರು. ಅವರಿಗೆ ಸಂವಿಧಾನದ ಗಂಧ ಗಾಳಿನೂ ಗೊತ್ತಿಲ್ಲ ಅಂತ ಅರ್ಥ. ಆ ಥರ ನಂಬರ್ಸ್ಗಳನ್ನ ಕೊಟ್ಟಿಲ್ಲ. ಈಗ ಹೆಂಗೆ 394 ಮೊದಲಿತ್ತು, ಅದಕ್ಕೆ ಹೆಂಗೆ ಎ ಸೇರಿಸಿದ್ರಲ್ಲ, ಹಾಗೆ ಈಗ 243 ಅಂತಕ್ಕಂಥ ಒಂದು ಆರ್ಟಿಕಲ್ ಇದೆ. ಭಾರತ ಸಂವಿಧಾನದಾಗ ಅತಿ ದೀರ್ಘವಾಗಿರ್ತಕ್ಕಂಥ ಆರ್ಟಿಕಲ್ ಅದು.
ABCD ಅಂತ ಸೇರಿ ಜಡ್ ಆಗಿ ಮತ್ತೆ ZA ತೊಗೊಂಬಂದ್ರಲ್ಲ, ZB ತಿಳಿತಾ, ZC ಹಿಂಗೆ ತೊಗೊಂಬಂದ್ರ. ಅದಕ್ಕೆ ಅತಿ ದೀರ್ಘವಾಗಿರ್ತಕ್ಕಂಥ ಆರ್ಟಿಕಲ್ 243. ಇದು ಸಂವಿಧಾನದ ಕೊನೆಯ ಭಾಗ ಇದೆ. ನಾನು ಈ ಥರ ಭಾರತ ಸಂವಿಧಾನವನ್ನು ಕೊನೆಯದಿಂದ ಹೇಳ್ಕೊತ ಹೋಗ್ತೀನಿ. ಪಾಟೀಲ್ ಸರ್ ಅವರು ಮೊದಲಿಂದ ಹೇಳ್ಕೊತ ಬರ್ತಿದ್ದಾರೆ. ನಾವು ಎಲ್ಲಿ ಮುಗಿಸ್ತೀವಿಲ್ಲ ಅಲ್ಲಿಗೆ ಇಂಡಿಯನ್ ಪಾಲಿಟಿ ಮುಕ್ತಾಯ ಆಗತ್ತೆ. ಇಂಡಿಯನ್ ಪಾಲಿಟಿದಲ್ಲಿ 15 ಕ್ವಶನ್ಸ್ ಬರ್ತವೆ. 15ಕ್ಕೆ 15 ನೀವು ಟಿಕ್ ಮಾಡೋದಕ್ಕೆ, ಅರ್ಹತೆ ಪಡೆಯೋದಕ್ಕೆ ನಾವು ನಿಮ್ಮನ್ನು ತಯಾರು ಮಾಡ್ತಾ ಇದ್ದೀವಿ. Thank you.